ಕಲಿತೀವಿ. ಹಾಗೆ ಮಾತಾಡೋದನ್ನು ಕೂಡ ಮುದ್ದು ಮುದ್ದು ತೊದಲು ತೊದಲು ಮಾತಾಡಿ ಕಲಿತಾ ಹೋಗ್ತೀವಿ. ನಮ್ಮ ಬದುಕು ಹಾಗೇನೆಯ.
ಹಾಗಾದ್ರೆ ಇಷ್ಟು ಜ್ಞಾಪಕ ಇರೋದು ನನ್ನ ಪುಣ್ಯನೇ ಬಿಡಿ ಸರ್. ತಪ್ಪು ತಿದ್ಕೊಳ್ಳೋ ಹಾಗಿದ್ರೆ ಖಂಡಿತವಾಗ್ಲೂ ಹೇಳ್ತೀನಿ. ಆ, ತಾವೇನು ಓದಿದ್ರಿ? ನಾನು ಕಿಟಕಿಯ ಕಂಬಿಗಳನ್ನು ಮುರಿದು.
Yes.
No no, ನಾನು ಮೊದಲು ಆಳನ್ನು ಕೊಂದೆ, ಆಮೇಲೆ ಕಿಟಕಿಯನ್ನು ಮುರಿದೆ, ಆಮೇಲೆ ಮನೆ ಒಳಗಿದ್ದವ್ರನ್ನೆಲ್ಲ ಕೊಂದೆ. ನೀವು ಓದ್ತಾ ಇರೋ ಪತ್ರದ ಪ್ರಕಾರ ನೋಡೋದಾದ್ರೆ ಆಳು ಮನೆ ಒಳಗಡೆನೆ ಮಲಗಿದ್ದ ಅಂತ ಅರ್ಥ ಬರುತ್ತಲ್ವಾ?
ಛೇ, ಹೌದಲ್ಲಯ್ಯ? Oh, what a big mistake! ಛೇ, this is a blunder.
Sir sir ಹೋಗ್ಲಿ ಬಿಡಿ. ಹಾಗೆ ನೋಡಿದ್ರೆ ಇದು ತಪ್ಪಿನ ಲೆಕ್ಕನೇ ಅಲ್ಲ, ನಾನು ಹೇಳ್ತಾನೂ ಇರಲಿಲ್ಲ. ಆದ್ರೆ ಸರ್ಕಾರಿ ಕಾಗದ ಪತ್ರದಲ್ಲಿ ಒಂದು ರವೆಯಷ್ಟಾದ್ರೂ ಯಾಕೆ ತಪ್ಪಿರಬೇಕು ಅಂತ ಹೇಳಿದೆ.
ಓ ರಮೇಶ್ ಅಲ್ಲಯ್ಯ, ಬಂಡೆ ಬಂಡೆ ಎಷ್ಟು ದೊಡ್ಡ ತಪ್ಪಿದೆ. ಛೇ. ಹಾ, ಎನಿಹೌ ತುಂಬಾ thanks ಚೆನ್ನ, ನೀನು ಹೇಳಿದಾಗೆ ತಿದ್ದಿಕೊಳ್ತೇನೆ.
ನೀನು ಸೈಕಲಲ್ಲಿ ಬಂದ ಗಾಡಿ
thanks sir, ತಾವು ಹೇಳಿದ ಮಾತು.
ಹಾ?
ನಾನು ಸೈಕಲ್.
ಓ ಕಮಲೆ,
ಸರ್.
ಡೋರ್ ಓಪನ್ ಮಾಡ್ರಿ.
ಸರ್.
ಮಾಡ್ರಿ.
ನಾನು ಯಾವ ನೋಡಿದ್ರು ಕೈಯಲ್ಲಿ ಟೋಪಿನ ಇಟ್ಕೊಂಡಿರ್ತಾನೆ.
ತುಂಬಾ ಅವಮಾನ ಕಣಯ್ಯ ಇದು, ತುಂಬಾ ಅವಮಾನ. ಒಬ್ಬ ಕೊಲೆಗಾರನ ಕೈಯಲ್ಲಿ ತಿದ್ದಿಸ್ಕೊಳ್ಳೋ ಹಾಗಾಯ್ತಲ್ಲ.
ಸರ್ ಸರ್ ಸರ್, ಮತ್ತೆ ಎಲ್ಲಿ ತಪ್ಪು ಮಾಡಿದ್ರಿ? ಕೊಲೆಗಾರನು ಒಬ್ಬ ಮನುಷ್ಯನೇ ಸರ್.
ಅದಿರ್ಲಿ, ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಎಷ್ಟೊಂದು ಜನ ಚೆಕಿಂಗ್ ಮಾಡ್ತೀವಿ, ಎಷ್ಟೊಂದು ಇನ್ಸ್ಪೆಕ್ಷನ್ ಆಗಿರುತ್ತೆ, ಆದ್ರೂ ಇಂಥ ಬಿಗ್ ಮಿಸ್ಟೇಕ್ ಆಗಿದೆ ಅಂದ್ರೆ this is a blunder.
sir, ಇಷ್ಟಕ್ಕೆ ಎಷ್ಟು ಬೇಜಾರು ಮಾಡ್ಕೊಂಡಿದ್ದೇನೆ ಸರ್. ಮುಂದೆ ಮುಂದೆ ಓದಿ ಸರ್, ಪತ್ರ ಓದಿ ಸರ್, ಓದಿ ಸರ್.
ನೀನು ಅವರೆಲ್ಲರನ್ನೂ ಕೊಂದು ಪರಾರಿಯಾಗಿದ್ದು ರುಜುವಾತಾಗಿ ನಿನಗೆ ಮರಣದಂಡನೆ ವಿಧಿಸಿದ್ದು ಸರಿಯಷ್ಟೇ.
ಯಾಕೆ ಸರ್ ಹಾಗೆ ನನ್ನ ನೋಡ್ತಾ ಇದ್ದೀರಿ? ಓ, ತಾವು ಓದಿದ್ದು ಸರಿ ಅಂತ ನಾನು ಅನುಮೋದಿಸ್ಬೇಕೇನು ಮತ್ತೆ?
ಚೆನ್ನ.
ನಿನ್ನ ಆಯಸ್ಸು ಇನ್ನು ಕೇವಲ ಅರ್ಧ ಗಂಟೆ ಮಾತ್ರ. ಅಲ್ಲಿ ನೇಣಿನ ಹಗ್ಗ ತೂಗಾಡ್ತಾ ಇದೆ. ಇಂತಹ ಸಮಯದಲ್ಲೂ ನಿನಗೆ ಹಾಸ್ಯ ಬೇಕಾ? ಹಾಸ್ಯ?
ಅತ್ತು ಸುಸ್ತಾಗಿ ಗಾಂಭೀರ್ಯಕ್ಕೆ ಬೆಲೆನೇ ಇಲ್ಲದಂತಾಗಿ ಈ ಕೊನೆ ಹೊತ್ತಲ್ಲಾದರೂ ಸ್ವಲ್ಪ ನಗೋಣ ನಗ್ಸೋಣ ಅಂತ ಸರ್. ನನ್ನ ಕಣ್ಣಲ್ಲಿ ನೀರು ಉಳಿದಿಲ್ಲ, ಈ ಕಣ್ಣೀರಿನ ಕೆರೆ ಒತ್ತು ಹೋಗಿದೆ.
ಅದು ಹಾಗಲ್ಲ, ನೀನು ಮಾಡಿರೋ ಪಾಪಕ್ಕೆ ಪಶ್ಚಾತ್ತಾಪ ಪಡಬೇಕಾಗಿರೋದ್ರಿಂದ.
ಪಶ್ಚಾತ್ತಾಪ ಪಶ್ಚಾತ್ತಾಪ ಹಾಗಂದ್ರೆ ಏನು ಸರ್? ಆ ಪದಕ್ಕೆ ಮೂರು ಕಾಸಿನ ಬೆಲೆ ಇಲ್ಲದೆ ಜೋರಾಗಿ ಮಾಡ್ತೀರಿ. ಯಾಕೆ ನಾನು ಪಶ್ಚಾತ್ತಾಪ ಪಡ್ಲೇ ಇಲ್ವೇನು? ನನ್ನ ಪ್ರಾರ್ಥನಾ ಪತ್ರಗಳನ್ನು ತಾವು ಓದ್ಲೇ ಇಲ್ವೇನು? ಸುಮ್ಮನೆ ಸುಮ್ಮನೆ ನನ್ನಲ್ಲಿ ಯಾಕೆ ದೂಷಿಸ್ತೀರಿ? ಕಳೆದ ಮೂವತ್ತಾರು ತಿಂಗಳುಗಳಿಂದ
ಇಲ್ಲಿ ಇಟ್ಟಿರ್ತೀನಿ.
ಮೂವತ್ತಾರು ತಿಂಗಳುಗಳಿಂದ ನನ್ನ ನೋಡಿ ದೂಷಿಸಿ ಸಂತೋಷ ಪಟ್ಟಿದ್ದು ಸಾಕು ಅನ್ನೋದಾದ್ರೆ, ತಾವೇ ಹೇಳ್ದಾಗೆ ಇನ್ನು ಕೆಲವೇ ಹೊತ್ತು ಅದನ್ನೂ ಸಂತೋಷ ಪಟ್ಬಿಡಿ ಸರ್. ಬಹುಶಃ ನಾನು ಹೆಣ ಆದ್ರೂ ನೀವು ಸಂತೋಷ ಪಡೋದು ಬಿಡೋದಿಲ್ವೇನೋ.
ಚೆನ್ನ, ನಿನ್ನ ಈ ಮಾತಿನ ಮತಾಪುಗಳನ್ನ ಅಲ್ಲಿ ಯಾವುದೋ ಕಥೆನೋ ಕಾದಂಬರಿನೋ ಬರಿತಾ ಇದೆಯಲ್ಲ, ಅಲ್ಲಿ ಬೇಕಾದ್ರೆ ಇಟ್ಕೋ,
ನನ್ನ ಕತೆ ಮುಗಿದೋಗಿದೆ, ನನ್ನ ಕತೆ ಮುಗಿದೋಗಿದೆ ಬಿಡಿ ಸರ್.
ನನ್ನ ಹತ್ರ ಬೇಡ.
ಸರ್ ಪತ್ರ ಬನ್ನಿ ದಯವಿಟ್ಟು ಪ್ಲೀಸ್.
ನೀನು ಈ ತೀರ್ಪಿನ ಮೇಲೆ ರಾಷ್ಟ್ರಪತಿಯವರಿಗೆ ಕ್ಷಮಾದಾನದ ಅರ್ಜಿಯನ್ನು ಸಲ್ಲಿಸಿದ್ದು, ಅದು ತಿರಸ್ಕೃತವಾಗಿ ಬಂದಿದ್ದು ನಿನಗೆ ಎಂಟು ದಿನಗಳ ಮೊದಲೇ ತಿಳಿಸಿದಂತೆ ನಾಳೆ ಬೆಳಗ್ಗೆ ಸೂರ್ಯೋದಯಕ್ಕೆ ಮೊದಲು ಗಲ್ಲಿಗೇರಿಸಲಾಗುವುದು. ನೀನು ಸಿದ್ಧನಾಗಿರಬೇಕು ಚೆನ್ನ.
ನಾನು ಸಿದ್ಧವಾಗಿದ್ದೀನಿ ಸರ್.
ಏ ಬಿಡ್ರಿ.
ಕಾಂಬ್ಳೆ,
ಸರ್.
ಏನ್ರಿ ಅದು ಗಲಾಟೆ ಹೊರಗಡೆ?
ಸರ್, ಮೀಡಿಯಾದವ್ರು ಬಂದಿದ್ದಾರೆ ಸರ್. ಸರ್, ನನಗೆ ಕೆಲವೊಂದು ಪ್ರಶ್ನೆಗಳನ್ನು ಕೇಳಬೇಕು ಅಂತಿದ್ದಾರೆ.
ಹೌದಾ ಚೆನ್ನ, ನಿನ್ನನ್ನ ಇಂಟರ್ವ್ಯೂ ಮಾಡೋದಕ್ಕೆ ಅಂತ ಕೆಲವು ಮೀಡಿಯಾದವರು ಬಂದಿದ್ದಾರಂತೆ, ಅವ್ರ ಜೊತೆ ಮಾತಾಡ್ತೀಯೇನು?
My foot. ನಾನ್ಯಾಕೆ ಸರ್ ಅವ್ರ ಹತ್ರ ಮಾತಾಡೋದು? ನಾನ್ಯಾಕೆ ಅವ್ರ ಹತ್ರ ಮಾತಾಡಬೇಕು? ನಾನು ಯಾರ ಹತ್ರನೂ ಮಾತಾಡಲ್ಲ ಸರ್.
ಏನಿಲ್ಲಯ್ಯ, ಕೆಲವು ಪ್ರಶ್ನೆಗಳನ್ನು ಕೇಳ್ತಾರೆ. ಚೆನ್ನ, ಈಗ ನೀನು ಗಲ್ಲಿಗೇರ್ತಾ ಇದೆಯಲ್ಲ, ಈಗ ನಿನ್ನ ಮನಸ್ಥಿತಿ ಹೇಗಿದೆ? ನೀನು ಸಮಾಜಕ್ಕೆ ಕೊನೆಯ ಸಂದೇಶ ಏನಾದರೂ ಕೊಡ್ತೀಯಾ? ಆಮೇಲೆ ನೀನು ಸತ್ತ ಮೇಲೆ ನಿನ್ನ ಹೆಂಡತಿ ಎರಡನೇ ಮದುವೆ ಆಗ್ಬೋದೇ? ಹೀಗೆ ನಾನ್ ಸೆನ್ಸ್ ಪ್ರಶ್ನೆಗಳನ್ನು ಕೇಳ್ತಾರೆ. ಆಮೇಲೆ ನಮ್ಮಲ್ಲೇ ಮೊದಲು ಅಂತ ಪಬ್ಲಿಸಿಟಿ ಮಾಡ್ತಾರೆ ಅಷ್ಟೇ.
ಇಲ್ಲ ಸರ್, ಕಳಿಸಿ. ಯಾರನ್ನೂ ಒಳಗಡೆ ನಮ್ಮ ಒಳಗಡೆ ಕಳಿಸ್ಬಿಡಿ. ನಾನು ಯಾರ ಹತ್ರ ಮಾತಾಡ್ಸಿದ್ದ ಇಲ್ಲ.
ನೋಡಿ ಕಾಂಬ್ಳೆ, ಚೆನ್ನ ಯಾರಿಗೂ ಇಂಟರ್ವ್ಯೂ ಕೊಡೋದಿಲ್ಲ ಅಂತ ಹೇಳಿದ್ದಾನೆ, ಹಾಗಾಗಿ ಅವ್ರನ್ನ ಹಾಗೆ ವಾಪಸ್ ಕಳಿಸ್ಬಿಡು.
ಸರ್, ನಿಮಗೆ ಪರ್ಮಿಷನ್ ಎಲ್ಲಿ?
ಪರ್ಮಿಷನ್ ಲೆಟರ್.
ಬಿಡ್ರಿ.